ಹಂಗೆ sound.
Hi friends, welcome back to our channel Lucky Gowda Kannada Vlogs. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ದೇವಸ್ಥಾನಕ್ಕೆ ಪೂಜೆ ಮಾಡಿಬಿಟ್ಟು ರಕ್ಷಾಬಂಧನ ಅಲ್ಲೇ ಸೆಲೆಬ್ರೇಟ್ ಮಾಡ್ಕೊಂಡು ಬರೋಣ ಅಂತ ತೋಟದ ಕಡೆ ಹೋಗ್ತಾ ಇದ್ದೀವಿ. ಬನ್ನಿ, ಹೇಗಿರುತ್ತೆ ಅಂತ ನೋಡೋರಂತೆ.
ಬಸವಣ್ಣಂಗೆ ಯಾರೋ ಪೂಜೆ ಮಾಡಿ ಹೋಗಿದ್ದಾರೆ ಅಲ್ವೇನೋ ಕವಣ. ನಮ್ಮ ತೋಟದ ದಾರಿ ಸಿಕ್ತು. ಚಿನಿ, ಇದು ಅಡಿಕೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಅದ್ರೊಳಗೆ ಹುಲ್ ಚೆನ್ನಾಗಿ ಬೆಳೆದೈತಿ, ಹಸ್ರಾಗೈತಿ. ಯಾರ್ದು ಚಿನಿ ಇದು?
ಗೊತ್ತಿಲ್ಲ.
ಎಲ್ಲ ಅಲ್ಲೇ ರಾಗಿ ಹಾಕೋರೆ.
ಅದೇ ಬೆಳೀತಾವಲ್ಲ.
ಈಗ ರಾಗಿ ಹಾಕ್ತಾರಲ್ವ ಚಿನಿ? ಅವ್ರ ಆಲೆ ರೀಚಿಡು. ನಾವೇ ಅಳಾಡ್ಕೊಂಬಂದಿದ್ದು. ಓಹ್, ಕೈ ಹಿಡ್ಕೊಂಡು ತಾಟಿಸ್ತಾವನೆ ಮಗ. ನಿಧಾನ ನಿಧಾನ
ನೀರವೇ ನಮ್ಗೆಲ್ಲ ಹತ್ಕೊಂಡ್ಬಿಟ್ಟಿದ್ದು ಇರ್ವೆ.
ನಿಧಾನ ಗುಂಡ.
ಹುಷಾರು ನೋಡ್ಕೊಂಡ್ ನಡಿ. ನೀರು.
ಏ ಇರ್ವೆ ಇರ್ವೆ ಇರ್ವೆ, ಅಲ್ಲೇ ಇವೆ. ನಡಿ ಬೇಗ, ಫಾಸ್ಟಾಗಿ ಹೋಗು ಹೋಗು.
ನಂಗೆ
ಏ ನೀರು ಕಿರು, ಏ ಕಿರು ನೀರು ಅಲ್ಲವೇ. ವಾವ್ ಕಿರು, ಹೆಂಗ್ ಬಂದ ನೀರು?
ಮಳೆ ಬಂದದಲ್ಲ ನಿನ್ನೆ, ಮಳೆ ಬಂದ ಇರ್ಬೇ ಬನ್ನಿ ಕಡಿಕೆ ಏನಕ್ಕ ಮಮ್ಮಿ?
ಏ ಅಲ್ಲೇ ಇರ ಬಾಸು. ಇವತ್ತೆಲ್ಲ ತೋಟಕ್ಕೆ ನುಗ್ಗಿದ್ದೀರಾ ಬರ್ರಿ, ತೋಟಕ್ಕೆ ನುಗ್ತಿದ್ದೀರಾ ಬನ್ನಿ.
ನೀವು ಮಡ್ಕಳಿ ಮೇಲೆ ಬರ್ಲಕ್ಕ?
ಇಲ್ಲ, ಏಯ್ ಮಾಮ ಬೈತದ ನಡಿಯೋ.
ಏ ಏನವೆಲ್ಲ ಹೇಳ. ಇದ್ರಲ್ಲಿ ಏನು ಹಾಕಿಲ್ಲ ಅವ್ರ.
ಏಯ್ ರಾಗಿ ಹಾಕೋರೆ, ಸಾಲ್ ಕಾಣ್ತಿಲ್ವಾ?
ಸಾಲ್ ನೋಡಿ ಹೆಂಗ ಹಾಕೋರಿ, ಸಾಲಲ್ಲ ಹಾಕೋರಿ. ಏಯ್
ಯಪ್ಪ ನಡಿಯೋ,
ಇಲ್ಲವೇ ಇಲ್ಲವೇ ಇಲ್ಲವೇ.
ನಡಿ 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 ಬೇಗ, ಹಿಂಗ್ ಬಾ ಹಿಂಗ್ ಬಾ.
ನವಿಲ್ ಕೂಗ್ತಾವೆ.
ಏ, ಏನಂತ? ಅಮ್ಮ, ನಿನ್ ಸೀರೆ ಸೆರ್ಗೆತ್ಕೋ, ಸೀರೆ ಸೆರ್ಗೆ.
ಆಗಲ್ಲ ಎತ್ಕೊಳಕ್ ಬಾ. ಹ್ಮ್.
ಅಯ್ಯೋ ಬಾ.
ಮಮ್ಮಿ.
ಅಷ್ಟೇ.
ಯವ್ವ, ಬೆಳ್ದಿರೋ ಕತ್ತಿ.
ನಾವು ತಿಂಗಳಿಗೊಂದ್ಸಲ ನಮ್ಮ ತೋಟದಲ್ಲಿರೋ ಮುನೇಶ್ವರಂಗೆ ಪೂಜೆ ಮಾಡಲೇಬೇಕು. ಹಾಗಾಗಿ ಒಂದು ತಿಂಗಳ ಮೇಲೆ ಒಂದು ವಾರ ಆಗಿಬಿಟ್ಟಿತ್ತು. ಹೋದ ವಾರ ಎಲ್ಲ ರಜೆ ಇಲ್ಲ ಅಂತ, ಒಂದೊಂದು ವಾರನೂ ಬರೋಕ್ಕಾಗಿಲ್ಲ ಅಂತ ಚಂದ್ರು ಬರಲೇ ಇಲ್ಲ. ಮಂಡೇ ರಜೆ ಹಾಕಿ ಹೋಗ್ತೀನಿ ಅಂತ ಇದ್ರು ಅಂತ ನಾವು ಸುಮ್ಮನಾದು. ಆಮೇಲೆ ಮಂಡೇ ರಜೆ ಕೊಟ್ಟಿಲ್ಲ ಅಂತ ಹೋಗಲಿಲ್ಲ. ಹೀಗೆ ಏನಾದರೂ ಕಾರಣ ಹೇಳಿ ಡಿಲೇ ಮಾಡ್ತಾ ಇರ್ತಾರೆ. ಸೊ ಅದಕ್ಕೆ ಇವತ್ತು ಎಲ್ರಿಗೂ ರಜೆ ಇದೆಯಲ್ಲ, ಎಲ್ಲರೂ ಹೋಗಿ ಪೂಜೆ ಮುಗಿಸ್ಕೊಂಬಂದ್ಬಿಡೋಣ, ಹೇಗೂ ಹುಣ್ಣಿಮೆ ಬೇರೆ ಇದೆ ಅಂದ್ಬಿಟ್ಟು ಬಂದಿದ್ದು. ಸೋಮವಾರ ನಾವು ಮಾಡಬೇಕಾಗಿರೋದು, ಆದರೆ ಸೋಮವಾರ ಆಫೀಸಲ್ಲಿ ರಜೆ ಸಿಗಲ್ಲ ಅನ್ನೋ ಕಾರಣಕ್ಕೆ ಶನಿವಾರ ಮಾಡ್ತಾಯಿದ್ದಾರೆ. ಹೇಗಿದ್ರೂ ರಕ್ಷಾಬಂಧನ್ ಬೇರೆ ಇತ್ತಲ್ಲ, ಹಾಗಾಗಿ ರಾಖಿಗಳನ್ನು ಕೂಡ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡ್ತಾಯಿದ್ದೀವಿ. ಒಳ್ಳೇದಲ್ವ, ಹೇಗಿದ್ರೂ ದೇವಸ್ಥಾನದ ಹತ್ರ ಬಂದಿದ್ವಿ, ಹಾಗೆ ರಾಖಿನೂ ಪೂಜೆ ಮಾಡಿ ಕಟ್ಟೋಣ ಅಂತ. ನೋಡಿ ನಮ್ಮ ದೇವಸ್ಥಾನದಲ್ಲಿ ಇವತ್ತು ಪೂಜೆ. ಅದಕ್ಕೆ ಇವಾಗ ಪ್ರಸಾದಕ್ಕೆ ಅಂತ ಅವಲಕ್ಕಿ ಮಾಡ್ಕೊತಾ ಇದ್ದೀನಿ. ನಾನು ಸಜ್ಜಿಗೆ ಮಾಡ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೆ. ಶ್ರಾವಣ ಶನಿವಾರ ಬೇರೆ ಆಗಿರೋದ್ರಿಂದ ಮನೆಯಲ್ಲಿ ಹಬ್ಬ ಮಾಡಿ ನೆಕ್ಸ್ಟ್ ಡೇ ಅಲ್ವಾ, ಸ್ವಲ್ಪ ಕೆಲಸಗಳು ಜಾಸ್ತಿನೇ ಇರುತ್ತೆ. ಹಾಗಾಗಿ ಬಟ್ಟೆ ಎಲ್ಲ ಜಾಸ್ತಿ ಇತ್ತು, ಅದೆಲ್ಲ ವಾಶ್ ಮಾಡಿ ಎಲ್ಲರೂ ಸ್ನಾನ ಮಾಡಿ ಪೂಜೆ ಮುಗಿಸಿ ಟಿಫನ್ ಬೇರೆ ಮಾಡಿಕೊಂಡು ಹೊರಡೋದೇ ಲೇಟಾಯಿತು. ಅದಕ್ಕೆ ಅವಲಕ್ಕಿ ಬೆಲ್ಲ ಎಲ್ಲ ತೊಗೊಂಬಂದಿದ್ದೆ. ಇಲ್ಲೇ ಅವಲಕ್ಕಿ ಪ್ರಸಾದನ ಮಾಡ್ಕೊಂಡ್ವಿ. ಇಲ್ಲೇ ಮಾಡ್ಕೊಳ್ಳೋದಾದರೆ ಸ್ವಲ್ಪ ಟೈಮ್ ಇರುತ್ತೆ, ಅವ್ರು ಪೂಜೆಗೆ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಾವು ಪ್ರಸಾದನ ರೆಡಿ ಮಾಡ್ಕೋಬೋದು ಅಂತ ಅಮ್ಮ ಮತ್ತು ಚಿಕ್ಕಮ್ಮ ಇಬ್ಬರು ಸೇರಿ ಪ್ರಸಾದ ರೆಡಿ ಮಾಡಿ ಕೊಟ್ಟರು. ಇವಾಗ ಮಂಗಳಾರತಿನ ಮಾಡ್ತಾಯಿದ್ದಾರೆ. ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಂತ ದೇವ್ರ ಹತ್ರ ಕೇಳಿಕೊಂಡು ಎಲ್ಲರೂ ಬೇಡಿಕೊಂಡು ದೇವರಿಗೆ ಕೈ ಮುಗಿದು ಮಂಗಳಾರತಿ ತಗೋತೀವಿ. ಅದು ಶನಿವಾರ ಬೆಳಗ್ಗೆನೇ ಮಳೆನೇ ಸ್ಟಾರ್ಟ್ ಆಗಿತ್ತು. ನಾನು ಅದಕ್ಕೆ ಮಳೆ ಬೇರೆ ಬರ್ತಾಯಿದೆ, ಎಲ್ಲರೂ ಏನು ಹೋಗೋದು ಬೇಡ, ನೀವು ಹೋಗಿ ತಮ್ಮ ಮತ್ತು ನೀವು ಹೋಗಿ ಪೂಜೆ ಮಾಡ್ಕೊಬನ್ನಿ, ನಾವು ಮನೆಯಲ್ಲೇ ಇರ್ತೀವಿ ಅಂದೆ. ಅದಕ್ಕೂ ಚಂದ್ರು ಕೋಪ ಮಾಡ್ಕೊಂಬಿಟ್ರು, ಬೆಳಗ್ಗೆಯಿಂದ ಎಲ್ಲರೂ ರೆಡಿ ಆಗ್ತಿದ್ರು, ಈಗ ಬೇಡ ಅಂತಿದ್ದಾರೆ ಅಂತ. ಅಮ್ಮ ಮಳೆ ಬಂದರೂ ಬರಲಿ, ಅದು ಎಷ್ಟಾರ ಬರಲಿ, ಬಾ ಪೂಜೆ ಮುಗಿಸ್ಕೊಂಬರೋಣ ಫಸ್ಟು ಅಂತೇಳಿ ಎಲ್ಲರೂ ಕೂಡ ಮತ್ತೆ ಹೊರಟರು. ಆಂಟಿ ಇವತ್ತು ಹಳೆ ಊರಮ್ಮಂಗೆ ಹೋಗೋಣ ಅಂತ ಹೇಳಿದರು. ಅದಕ್ಕೆ ಇಲ್ಲಿ ಅಲ್ಲಿ ಎರಡು ಕಡೆ ಓಡಾಡೋಕ್ಕಾಗಲ್ಲ. ನಾವು ತೋಟಕ್ಕೆ ಬಂದರೆ ಹೇಗೆ ಅಂದರೆ ಅಲ್ಲಿ ಬಂದು ಬೆಳಗ್ಗೆನೆ ಪೂಜೆ ಎಲ್ಲ ಮುಗಿಸಿ ಊಟ ಅಲ್ಲೇ ತಗೊಂಡೋಗಿರ್ತೀವಿ. ಊಟ ಮಾಡಿ ಅಲ್ಲಿಂದ ಹೊರಡೋದೇ ಮಧ್ಯಾಹ್ನ ಆಗಿಬಿಟ್ಟಿರುತ್ತೆ. ಕೆಲವೊಂದು ಸಲ ಸಂಜೆನೂ ಮಾಡಿಬಿಟ್ಟಿದ್ದೀವಿ. ಅಲ್ಲಿ ಹೋದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ ನಮಗೆ. ಏನೋ ಒಂಥರ ಖುಷಿ, ನೆಮ್ಮದಿ ನಮ್ಮ ದೇವಸ್ಥಾನದ ಹತ್ರ ಹೋದರೆ. ನಮ್ಮ ತೋಟದಲ್ಲಿ ಇರೋದ್ರಿಂದ ಮಕ್ಳಿಗಂತೂ ಆಟ ಆಡಿಕೊಂಡೇ ಅರ್ಧ ಟೈಮ್ ಪಾಸ್ ಮಾಡಿಬಿಟ್ಟಿರ್ತಾರೆ. ನಾವು ಕೂತ್ಕೊಂಡು ಎಲ್ಲರೂ ಮಾತಾಡಿಕೊಂಡೇ ಟೈಮ್ ಹೋಗಿರುತ್ತೆ. ಹೀಗಾಗಿ ಟೈಮು ಹೊರ್ಟೋಯ್ತು, ಯಾವ ದೇವಸ್ಥಾನಕ್ಕೂ ಹೋಗಿಲ್ಲ. ಇಲ್ಲಿಗೆ ಬಂದು ಮನೆಗೆ ಹೋಗೋದೇ ಲೇಟ್ ಆಗುತ್ತೆ ಅಂದ್ಕೊಂಡು ಸುಮ್ಮನೆ ಆದ್ವಿ. ಸೊ ಆಂಟಿನೂ ಇವತ್ತು ಬಂದಿದ್ದರು, ಪಾಪ ರಜಾ ಇತ್ತು ಅಂದ್ಬಿಟ್ಟು.
Come fast.
ಇನ್ನೇನು ಮನೇಲಿ ಕೂತ್ಕೊಂಡು ಏನು ಮಾಡೋದು, ನಾನು ಬರ್ತೀನಿ ಅಂತ ಆಂಟಿ ಕೂಡ ಬಂದರು.
ಮಾಮ, ಮೆಸ್ಸಿ ಮಾಮ,
ತಮ್ಮ ಅಂಗಡಿಗೆ ರಜಾ ಹಾಕ್ಬಿಟ್ಟು ಬಂದಿದ್ದಾರೆ.
ಓಡ್ಬಾ.
ಹೀಗೆ ಮಕ್ಕಳು ಅಂತೂ ಮಂಗಳಾರತಿ ತಗೊಳ್ಳೋಕ್ಕೂ ಸತ ಬರ್ತಿಲ್ಲ.
ಓ, ಅದೇನು ಬಂದ್ರೆ ಫೋನ್ ಮಾಡಕ್ರಲ್ಲಿ ಕೊಡು ಚೇಂಜಾ.
ಮಣ್ಣಲ್ಲಿ ಆಟ ಆಡೋದು ಅಂದರೆ ಅವ್ರಿಗೆ ಅಷ್ಟು ಖುಷಿ. ಈ ನನ್ನ ತಮ್ಮಂದಿರಂತೂ ಬರೀ ಫೋನು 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 ಅಂತ ಓಡೋಗ್ತಿರ್ತಾರೆ. ಆಂಟಿ ಅದಕ್ಕೆ ಸಿಟ್ಟು ಮಾಡ್ಕೊಂಡು ಬೈತಾಯಿದ್ರು. ನಾನು ರೇಗದೆ ಬಂದು ಮಂಗಳಾರತಿ ತಗೋತಿದ್ದಾರೆ. ಈಗಿನ ಹುಡುಗರಿಗೆ ಇದೇ ಕೆಲಸ ಆಗಿಬಿಟ್ಟಿದೆ, ಫೋನಲ್ಲೇ ಮುಳುಗೋಗಿರ್ತಾರೆ. ಸರಿ, ಎಲ್ರಿಗೂ ಒಳ್ಳೆ ಬುದ್ಧಿ ಕೊಟ್ಟು ಕಾಪಾಡಪ್ಪ ದೇವ್ರೆ ಅಂತ ಕೇಳಿ ಮಂಗಳಾರತಿ ತಗೊಂಡ್ವಿ. ಇವಾಗ ದೇವಸ್ಥಾನ ಸುತ್ತ ಪ್ರದಕ್ಷಿಣೆ ಹಾಕಬೇಕು. ತುಂಬ ಕಳೆ ಬೆಳ್ಕೊಂಬಿಟ್ಟಿದೆ, ಬಟ್ ಅದು ಹುತ್ತದ ಮೇಲೆಲ್ಲ ಇರೋದನ್ನು ಕೀಳಬೇಡಿ ಅಂತ ಹೇಳಿದ್ದಾರೆ. ಅದು ಕೀಳೋ ಹಾಗೂ ಇಲ್ಲ, ಅದು ಮಳೆ ಬೇರೆ ಅಲ್ವಾ, ಹಾಗಾಗಿ ಚೆನ್ನಾಗಿ ಬಂದ್ಬಿಟ್ಟಿದೆ. ಓಡಾಡೋಕ್ಕೆ ಭಯ ಆಗುತ್ತೆ, ಅಷ್ಟು ದೊಡ್ಡ ದೊಡ್ಡದಾಗಿ ಬೆಳೆದ್ಬಿಟ್ಟಿದೆ ದೇವಸ್ಥಾನ ಸುತ್ತ. ಕಿರಣ್ ಎಲ್ಲೋ ಹೋಗಿದ್ದರು, ಅವರು ಕೂಡ ಇವಾಗ ಮಂಗಳಾರತಿ ಟೈಮಿಗೆ ಬಂದರು. ಯಾರೋ ಫ್ರೆಂಡ್ ಬಂದರು ಅಂತ ಹೋಗಿದ್ದರು. ಹೇಗೋ ಮಂಗಳಾರತಿ ಟೈಮಿಗೆ ಬಂದ್ರಲ್ಲ ಅನ್ನೋದೊಂದೇ ಸಮಾಧಾನ. ಅವ್ರ ಪಪ್ಪ ನೋಡಿ, ನನಗೆ ಬಿದ್ದಿಲ್ಲ ನನಗೆ ಬಿದ್ದಿಲ್ಲ ಅಂತ ಅದರಲ್ಲೂ ಆಟ ಆಡಿಸ್ಕೊಂಡು ತೀರ್ಥ ಹಾಕ್ಸ್ಕೊತಾ ಇದ್ದಾರೆ. ಎಲ್ಲರೂ ಕೂಡ ಗಂಧದ ಕಡ್ಡಿ ಹಚ್ಕೊಂಡು ದೇವರಿಗೆ ಪೂಜೆ ಮಾಡ್ತಾ ಇದ್ದಾರೆ. ಅಷ್ಟರಲ್ಲಿ ಅಮ್ಮ ಕೂಡ ಪೂಜೆ ಮಾಡಿಬಿಟ್ಟು ನಮ್ಮದು ದೇವಸ್ಥಾನದ ಮುಂದೆಯೇ ಎಕ್ಕದ ಗಿಡ ಹುಟ್ಟಿದೆ. ಅದು ದೇವಸ್ಥಾನ ಕಟ್ಟೋಕ್ಕೆ ಮುಂಚೆನೇಯಿಂದನೂ ಇತ್ತು, ಇವಾಗ ದೊಡ್ಡ ಮರ ಆಗಿಬಿಟ್ಟಿದೆ. ಈಗ ಅದರ ಬುಡದಲ್ಲೂ ಕೂಡ ಹುತ್ತ ತುಂಬ ಜಾಸ್ತಿ ಬಂದ್ಬಿಟ್ಟಿದೆ. ಅದಕ್ಕೆ ನಾವು ಆ ಕಡೆ ಈಗ ಫಸ್ಟಲ್ಲಿ ದೀಪ ಎಲ್ಲ ಹಚ್ಚಿ ಪ್ರಸಾದ ಎಲ್ಲ ಇಡ್ತಾಯಿದ್ವಿ. ಇವಾಗ ತುಂಬ ಬೆಳ್ಕೊಂಡಿರೋದ್ರಿಂದ ಹುತ್ತ ಅದ್ರ ಬುಡದಲ್ಲಿ ನಾವು ಜಾಸ್ತಿ ಅಲ್ಲಿ ದೀಪ ಎಲ್ಲ ಹಚ್ಚಲ್ಲ. ಅಮ್ಮ ದೀಪ ಹಚ್ಚಿ ಅಲ್ಲಿ ಅಂತಿದ್ರು, ನಾವು ಚಂದ್ರು ಬೇಡ ಅಂದರು ಅಂದ್ಬಿಟ್ಟು ಬಿಡು ಮಮ್ಮಿ ತುಂಬ ಸಾದ್ರೆ ಇದೆ ಅಂದ್ವಿ. ಅಷ್ಟರಲ್ಲಿ ಅಲ್ಲಿ ಅಮ್ಮ ಹೋಗಿ ಮಂಗಳಾರತಿ ಇದು ಗಂಧದ ಕಡ್ಡಿ ಬೆಳಗ್ತಾ ಇದ್ದಾರೆ. ಬುಸ್ ಅಂತ ಅಲ್ಲಿ ಮೇಲಿಂದ ಬಂತಂತೆ ಹಾವು. ಹಾಗಾಗಿ ಎಲ್ಲ ಹುಡುಕ್ತಾಯಿದ್ರು. ಹಾವು ಅಷ್ಟು ಸುಲಭವಾಗಿ ಕಾಣಿಸಲ್ಲ, ಬಂದ್ಬಿಡಿ ಹಿಂದಕ್ಕೆ ಅಂದ್ಬಿಟ್ಟು ಎಲ್ಲರನ್ನೂ ಕರೆದು ಇವಾಗ ಅಲ್ಲೇ ರಕ್ಷಾಬಂಧನ ಕೂಡ ಸೆಲೆಬ್ರೇಟ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಮಕ್ಳ ಕೈಯಲ್ಲಿ ಅವ್ರ ಅಣ್ಣಂಗೆ ರಾಖಿ ಕಟ್ಟಿಸ್ದೆ. ಇವಾಗ ನಾನು ಕೂಡ ತಮ್ಮಂದಿರಿಗೆ ಇಲ್ಲೇ ರಾಖಿನ ಕಟ್ತಾಯಿದ್ದೀನಿ. ನಮ್ಮ ದೇವ್ರ ಮುಂದೆ ಪೂಜೆ ಮಾಡಿಸಿ ರಾಖಿನ ಕಟ್ಟೋದು ಒಂದು ಖುಷಿ ಅಲ್ವಾ, ದೇವ್ರ ಆಶೀರ್ವಾದನೂ ಸಿಗುತ್ತೆ, ಒಳ್ಳೆಯದು ಕೂಡ ಆಗುತ್ತೆ ಅನ್ನೋ ಇದು. ನಾನು ಈ ಥರ ಎಲ್ಲ ಪ್ಲ್ಯಾನೇ ಮಾಡಿರಲಿಲ್ಲ. ಸುಮ್ಮನೆ ಸಡನ್ಲಿ ದೇವಸ್ಥಾನಕ್ಕೆ ಹೋಗಿ ಇವತ್ತು ಪೂಜೆ ಮಾಡಿಬಿಡೋಣ, ಶ್ರಾವಣ ಶನಿವಾರ ಹುಣ್ಣಿಮೆ ಅಂತ ಇದ್ದಿದ್ದು. ಅಷ್ಟರಲ್ಲಿ ಅಲ್ಲೇ ಯಾಕೆ ಸೆಲೆಬ್ರೇಟ್ ಮಾಡಬಾರ್ದು, ಅಲ್ಲೇ ದೇವ್ರ ಮುಂದೆನೇ ರಾಖಿನೂ ತೊಗೊಂಡೋಗಿ ಕಟ್ಬಿಡೋಣ ಅಂತ ತಲೆಯಲ್ಲಿ ಬಂತು. ನೋಡೋಣ, ಆದರೆ ಕಟ್ಬಿಡೋಣ, ರಾಖಿ ಎತ್ಕೊಂಡು ಹೋಗಿರೋಣ, ಟೈಮ್ ಆದರೆ ಕಟ್ಟೋಣ ಅಂತ ತಗೊಂಡು ಹೋದೆ. ಸಕ್ಸಸ್ಫುಲಿ ಅದು ಅಲ್ಲೇ ಆಯಿತು. ತುಂಬಾ ಖುಷಿ ಆಯಿತು, ಅಂದ್ಕೊಂಡಾಗೆ ಆಯಿತು ಅಂತ ಎಲ್ಲರೂ ತುಂಬ ಖುಷಿಯಾಗಿ ದೇವಸ್ಥಾನದ ಹತ್ರ ಕಾಲನ ಕಳೆದ್ವಿ ಅಂತಲೇ ಹೇಳ್ಬೋದು. ಸೊ ಈ ಥರ ಒಂಥರ ಔಟಿಂಗ್ ಥರನೂ ಅನಿಸ್ತು, ಖುಷಿನೂ ಸಿಕ್ತು, ನೆಮ್ಮದಿನೂ ಸಿಕ್ತು. ಆ ಥರ ನಾನು ಮನೆಯಿಂದ ಇವತ್ತು ಪಲಾವ್ ಮಾಡ್ಕೊಂಬಂದಿದ್ದೆ ನೋಡಿ. ಪಲಾವು, ಒಬ್ಬಟ್ಟು, ಸಿಹಿ ಅವಲಕ್ಕಿ, ಆಂಟಿ ಬೇರೆ ಪೊಂಗಲ್ ತಂದಿದ್ರು.
ನಾನು ಆನ್ ಮಾಡ್ಲಾ?
ಎಲ್ಲರೂ ಕೂತ್ಕೊಂಡು ಹೊಟ್ಟೆ ಹಶ್ವಾಗಿತ್ತು, ತಿಂತಾಯಿದ್ದೀವಿ.
ಡುಮ್ಮ ಡುಮ್ಮಂಗೆ ಇಷ್ಟ ಹಾಕ್ರೋ.
ಏಯ್, ಖಾಲಿ ಮಾಡು.
ಅದನ್ನ ಇವತ್ತು ನೀನೇ ಖಾಲಿ ಮಾಡ್ಬೇಕು ನಿತಿನ್.
ಇರೋ, ಅವನಿಗಿಷ್ಟ ಹಾಕೋ.
ಖಾಲಿ ಹಾಕೋ.
ಕಾಪಾಡಪ್ಪ, ನೀನು ಅಲ್ಲೇ ಮನ್ಗಿರಪ್ಪ, ನಾವೆಲ್ಲ ಉಂಡ್ಬಿಟ್ಟು ಹೋಯ್ತೀವಿ.
ನಾನು ನೋಡ್ಬಿಡ್ತೀನಲ್ಲ.
ತಗೋಣ.
ಬೇಡ, ನಂಗೆ ಸಾಕು.
ಏ, ನಂಗೆ ಸಾಕು.
ಯಾ ಅನ್ನ ಉಂಡಂಗೆ ಉಣ್ಕಂಡೆ. ಏ, ಒಂದು ಅಲ್ಲೇ ಐತೆ, ಅಲ್ಲಿ ಅವನು ಸುಮ್ಮನೆ.
ಇಲ್ಲ, ನಾವು ಅವತ್ತೇ ಅಡ್ವಾನ್ಸ್
ಫಸ್ಟ್ ಹೇಳ್ದ ಅದೇ.
ಕೃಷ್ಣ, ತರಕಾರಿ ಎಲ್ಲ ಆಯ್ತಾ ನೋಡಲ್ಲ
ತಿಕ್ಕೊಂಡಿವ.
ಅದು
ಅಲ್ಲೋಡು.
ನಾನು ಆ ಕಡೆ ಬಂದಾಗ ಇಸ್ಕೊತೀನಿ ಬಿಡಪ್ಪ ಅಂತ ಹೇಳಿ.
ಒದ್ದೋಡ್ಸೋಣ,
ಮಾಮ ಅಲ್ಲವ್ರ ತರಕಾರಿ ಎಲ್ಲ ಆಯ್ತು ನೋಡು. ಹ್ಞೂ.
ಹೊಟ್ಟೆ ಕೀಳ್ತದಂತೆ.
ಪಲಾವ್ ಕೊಡುವ.
ಹ್ಞೂ, ಬಂತೀನಿ.
ವೈಟ್ ರೈಸ್ ನೋಡು, ನನ್ ಸರ ವೈಟ್ ರೈಸ್ ಅವ್ರೆ.
ಹ್ಞೂ, ಬರ್ತೀನಿ.
ಇಲ್ಲ ಬಂಗಾರಿ.
ಒಂದು ಒಂಚೂರು ಇಕ್ಲ ಇನ್ನೊಂಚೂರು ಪಲಾವ್. ಇಲ್ಲ, ಇಲ್ಲ, ಇಲ್ಲ.
ನಾನು
ತಿಂಡಿ ಯಾಕೆ ಮಾಡ್ತೀರಾ? ಅನ್ನ ಸಾರು ತಗೊಳ್ಳಿ ನಿಂತು ಸಾರು ಹೆಂಗ್ ತರಕಾಯ್ತವ ಬಿಸಿ.
ತಿನ್ನಕ್ಕಾಗಲ್ಲ.
ಯಾಕೆ?
ಬೇಡ ಬೇಡ ಬೇಡ.
ಬೆಳಗ್ಗೆಯಿಂದ ತಿಂಡಿ ತಿನ್ನಲ್ಲ, ತಿನ್ನಕ್ಕಾಗಲ್ಲ.
ಏನಾಗಲ್ಲ, ತಿನ್ನು.
ಇರು ಕೊಡು.
ನಾವು ತಿಂದಿಲ್ಲ ಕಣ.
ಏಯ್, ಮೊಸರು ಹಾಕು ಜಾಸ್ತಿ.
ನಾವು ತಿಂದಿಲ್ಲಪ್ಪ.
ಇದು.
ಅವನಿಗೆ
ಏ ಅಲ್ವಾ, ಹೋಟ್ಲುದು ಒಳಗೋಯ್ತದೆ.
ಆ ಓಟು ಈ ಓಟ್ಲು ನುಂಗಿ ನುಂಗಿ ಅವನಿಗೆ ಇದಾಗ್ಬಿಟ್ಟೈತೆ.
ತಿಂದು ತಿಂದು ರೂಢಿ ಆಗ್ಬಿಟ್ಟವನೆ. ಗೋಬಿ, ಪಾನಿಪುರಿ,
ಮಂಚೂರಿ.
ಮಶ್ರೂಮ್ ಬಿರಿಯಾನಿ.
ಒಂದು ಗಡ್ಗ ಟೀ ಕುಡಿಯೋದು.
ಅದೆಲ್ಲ ಒಳ್ಳೇದು ಅಂತ.
ಅಲ್ಲ, ಅದು ಏನು ಚೆನ್ನಾಗಿ ಗೊತ್ತಾಗ್ತದೆ ಅದು.
ಅಮ್ಮನು ಎಷ್ಟು ಚೆನ್ನಾಗಿ ಹೋಗ್ತಾಯಿತ್ತು ಅಲ್ಲೋಕಿರು ನೀರು.
ನಾವ್ ಇದ್ರೊಳಗಡೆ ಎಲ್ಲ ಬಿದ್ದಿದ್ದು.
ಇಳಿಯದ್ ಕುತ್ಕೊಳ್ಳೋ ಥರ ಇರಬೇಕಿತ್ತು.
ಕೂತ್ಕೋಬೋದು.
ಹಾಂ ಯಪ್ಪ, ಕಟ್ಟೆ ಹೈಟಲ್ಲ ಐತೆ, ನಮ್ಗಾಗಲ್ಲ.
ನಾನು ಕೂತಿದ್ದೆ ಕಣಕ್ಕ.
ನಾನು ಕೂತಿದ್ದೆ.
ಕಂಬಿ ಇದೆ, ಇವ್ರನ್ನೂ ಇಳಿಸಿದೆ.
ಕೂತ್ಕೊಳ್ಳ ಇಲ್ಲಿ.
ಬೇಡ ಬಾ ಕವನಿ, ಎಟ್ಕಳ.
ಬೀಳ್ತಾ ಇದ್ದೀನಿ ನಾನು. ನಂಗ್ ಭಯ ಆಗ್ತಾ ಇದೆ.
ಯಾಕೆ ಇವ್ರು ಹಿಂಗೆ ಕೂತವ್ರೆ
ಅಯ್ಯ, ಹೋಗೋಣ.
ನೋಡಿ.
ಹೋಗೋದೇ ಇಲ್ಲ. ಹಾಂ.
ಯಾಕ್ರೋ ಹಿಂಗೆ ಓಡಾಡ್ತಿದ್ದೀರಾ?
ಬೇಡ, ಇಲ್ಲ, ಬಾವ.
ಹಾಗೆ ದೇವಸ್ಥಾನದಿಂದ ಬರಬೇಕಾದ್ರೆ ಮನೆ ಹತ್ರ ಬಂದ್ವಿ. ಮನೆ ಹತ್ರ ಬಂದು ಅತ್ತೆನ ಮಾತಾಡಿಸ್ಕೊಂಡು, ಗೌರಿ ಕೂಡ ದೊಡ್ಡೋಳಾಗ್ಬಿಟ್ಟಿದ್ದಾಳೆ ನೋಡಿ, ಎಷ್ಟು ದೊಡ್ಡೋಳಾಗಿದ್ದಾಳೆ.
ಹತ್ರಕ್ಕೆ ಹೋಗೋಣ, ಈ ಕಡೆ ತಿರ್ಗು, ನನ್ನ ಕಡೆ ತಿರ್ಗು.
ಗೌರಿನೂ ಮಾತಾಡಿಸ್ಕೊಂಡು ಹೋಗೋಣ ಅಂತ ನೋಡ್ತಾ ಇದ್ದೀವಿ. ತಮ್ಮಂಗೂ ಕೂಡ ಅಂಗಡಿಗೆ ಟೈಮ್ ಆಯಿತು, ಮಳೆ ಬೇರೆ ಬರೋ ಹಾಗಿದೆ, ಅಷ್ಟರಲ್ಲಿ ಮನೆಗೂ ಸೇರ್ಕೋಬೇಕು ಅಂತ ಗೌರಿನ ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಸ್ವಲ್ಪ ತೆಂಗಿನಕಾಯಿ ಕೊಟ್ಟರಂತೆ.
ಓಯ್
ತೆಂಗಿನಕಾಯಿ ಮತ್ತು ಸೀತಾಫಲ ಕಾಯಿಗಳು ಕಿತ್ತಿದ್ರಂತೆ ಮರದಲ್ಲಿ, ಅದು ಕೊಟ್ಟರು. ಅದನ್ನೆಲ್ಲ ಎತ್ಕೊಂಡು ಫಾಸ್ಟ್ ಫಾಸ್ಟಾಗಿ ಹೊರಡೋಣ ನಡೀರಪ್ಪ, ಇನ್ನು ಮಳೆ ಸ್ಟಾರ್ಟ್ ಆದರೆ ಮಕ್ಕಳು ಮನೇಲಿ ಹೋಗ್ತಾರೆ, ಡ್ಯಾನ್ಸ್ ಕ್ಲಾಸಿಗೆ ಬೇಗ ಹೋಗ್ಬೇಕು ಅಂತ ಹೊರಡ್ತಾ ಇದ್ದೀವಿ.
ಬಾ.
ಆದರೆ ನಮ್ಮ ಗೌರಿನ ಆಟಾಡ್ಸೋದು ಮೊದಲು ಹತ್ರ ಹೋದರೆ ದೂರ ಹೋಗ್ತಾಯಿದ್ಲು, ಇವಾಗ ಬುದ್ಧಿ ಬಂದಿದೆ ನೋಡಿ. ನಾವು ಏನು ಮಾಡಿದ್ರು ಏನೂ ಮಾಡಲ್ಲ. ಅವಳನ್ನ ಕಂಡ್ರೆ ಅಂತೂ ಎಲ್ರಿಗೂ ಇಷ್ಟ. ಎಲ್ಲರೂ ಆಟ ಆಡಿಸ್ಕೊಂಡು ಆಮೇಲೆ ಹೊರಟ್ವಿ. ನಾವು ಹೊರಡೋ ಅಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಗೇ ಬಿಡ್ತು ಫ್ರೆಂಡ್ಸ್. ಸೊ ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ.
ಅವರೆಲ್ಲೋ
ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಯಾರ್ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಬಂದ್ರು. ಮಳೆ ಈಗ್ಲಾಗ್ಲಿ ಓಡ್ಸು.
ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಒಂದ್ಸತಿ ಸಿಗೋಣ. ಅಲ್ಲಿವರೆಗೂ take care, love you all, bye bye friends.
ಇದು ನಿಧಾನಕ್ಕೆ ನಡೆಯಲಿ ಮಳೆ.